ಮುಂದಿನ ಗೌರಿ ಗಣೇಶ ಹಬ್ಬದಂದು ಗಣೇಶ ವಿಗ್ರಹವನ್ನು ಪ್ರತಿಷ್ಠಾಪನೆ ನಡೆಸುವ ಸಂದರ್ಭದಲ್ಲಿ ಕಡ್ಡಾಯವಾಗಿ ಪೊಲೀಸ್ ಇಲಾಖೆ ಅನುಮತಿ ಪಡೆಯಬೇಕು. ಪೊಲೀಸ್ ಠಾಣೆಯಿಂದ ಈ ಸಂಬಂಧಿಸಿದ ಹತ್ತಾರು ಸೂಚನೆಗಳನ್ನು ಆಯೋಜಕರಿಗೆ ನೀಡಲಾಗಿದೆ. ಸೂಚನೆಗಳನ್ನು ಉಲ್ಲಂಘಿಸಿದರೆ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಬೇಲೂರು ಆರಕ್ಷಕ ನಿರೀಕ್ಷಕ ರೇವಣ್ಣ ಎಚ್ಚರಿಕೆ ನೀಡಿದರು. ಪಟ್ಟಣದ ಆರ್ವಿ ಕಲ್ಯಾಣ ಮಂಟಪದಲ್ಲಿ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಗಣೇಶ ವಿಗ್ರಹ ಪ್ರತಿಷ್ಠಾಪನೆ ಸಂಬಂಧ ಪೊಲೀಸ್ ಇಲಾಖೆಯಿಂದ ಕರೆಯಲಾದ ಸಭೆಯಲ್ಲಿ ಮಾತನಾಡಿದ ಅವರು, ಬೇಲೂರು ಪೊಲೀಸ್ ಇಲಾಖೆ ಸುಮಾರು 80 ಗಣೇಶ ವಿಗ್ರಹ ಸ್ಥಾಪನೆಯಾಗುವ ಬಗ್ಗೆ ವರದಿ ಬಂದಿದೆ. ಗ್ರಾಮ ಪಂಚಾಯಿತಿ, ಪುರಸಭೆ, ಚೆಸ್ಕಾಂ ಮತ್ತು ಅಗ್ನಿಶಾಮಕ ದಳ ಇಲಾಖೆಯ ಅನುಮತಿ ಪಡೆದ ಬಳಿಕ ಪೊಲೀಸ್ ಇಲಾಖೆಯಿಂದ ಅಧಿಕೃತವಾಗಿ ಸ್ಥಳ ಪರಿಶೀಲನೆ ನಡೆಸಿ ಅನುಮತಿ ನೀಡಲಾಗುತ್ತದೆ ಎಂದ ಅವರು, ಆಯೋಜಕರು ಕಡ್ಡಾಯವಾಗಿ ಪ್ರತಿಷ್ಠಾಪನೆ ಸ್ಥಳದಲ್ಲಿ ಸಿಸಿಟಿವಿ, ಸ್ವಚ್ಛತೆಗೆ ಒತ್ತು, ಫ್ಲೆಕ್ಸ್ ಕಡಿವಾಣ, 25ಕ್ಕೂ ಅಧಿಕ ಷರತ್ತುಗಳನ್ನು ಕಟ್ಟುನಿಟ್ಟಾಗಿ ವಿಧಿಸಲಾಗುತ್ತದೆ. ಆಯೋಜಕರು ಕಡ್ಡಾಯವಾಗಿ ಪಾಲಿಸಬೇಕಿದೆ ಎಂದ ಅವರು, ವಿಶೇಷವಾಗಿ ಡಿಜೆ ಸೌಂಡ್ ಯಾವ ಕಾರಣಕ್ಕೂ ಅನುಮತಿ ನೀಡುವ ಪ್ರಶ್ನೆಯೇ ಇಲ್ಲ. ಈಗಾಗಲೇ ಸರ್ಕಾರ ಮಟ್ಟದಲ್ಲಿ ಸದಸ್ಯ ಡಿಜೆ ಸೌಂಡ್ ನಿರ್ಬಂಧದ ಬಗ್ಗೆ ಪ್ರಸ್ತಾಪಿಸಿದೆ. ಮುಸ್ಲಿಂ ಬಾಂಧವರ ಹಬ್ಬದ ದಿನ ಗಣೇಶ ವಿಸರ್ಜನೆಗೆ ಅವಕಾಶ ನೀಡುವುದಿಲ್ಲ ಎಂದು ಖಡಕ್ ಸೂಚನೆ ನೀಡಿದರು. ಗಣೇಶ ವಿಗ್ರಹಕ್ಕೆ ಚಿನ್ನಾಭರಣ ಹಾಕಿದರೆ ನೀವೇ ಜವಾಬ್ದಾರಿ ತೆಗೆದುಕೊಳ್ಳಬೇಕಿದೆ. ಗಣಪತಿ ಹೆಸರು ಬಳಸಿಕೊಂಡು ಬಲವಂತವಾಗಿ ಚಂದ ವಸೂಲಿ ಮಾಡಬಾರದು ಎಂದು ಕಿವಿಮಾತು ಹೇಳಿದರು. ಬೇಲೂರು ಪೊಲೀಸ್ ಆರಕ್ಷಕ ಉಪನಿರೀಕ್ಷಕ ಶಿವಾನಂದ ಪಾಟೀಲ್ ಮಾತನಾಡಿ, ಬೇಲೂರು ಪೊಲೀಸ್ ವ್ಯಾಪ್ತಿಯಲ್ಲಿ ಬರುವ 80ಕ್ಕೂ ಹೆಚ್ಚಿನ ಗಣಪತಿ ಪ್ರತಿಷ್ಠಾಪನೆಗೆ ಹಲವಾರು ಷರತ್ತುಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿ ಸ್ವಯಂ ಸೇವಕರ ನೇಮಕ, ಅನ್ನಪ್ರಸಾದದ ಬಗ್ಗೆ ಆರೋಗ್ಯ ಇಲಾಖೆ ಅನುಮತಿ ಪಡೆಯಬೇಕು. ಇಲ್ಲವಾದರೆ ಆಯೋಜಕರ ಮೇಲೆ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಲು ಪೊಲೀಸ್ ಇಲಾಖೆ ಮೀನಮೇಷ ಎಣಿಸುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು.
ಸಾರಿ, PWD ಅವ್ರ ಜೊತೆ ಅಂತ ಹೇಳ್ತೀನಿ, ಇವರು ಯಾರೋ PDOಗಳ ಜೊತೆ ಸಮನ್ವಯನ ಸಾಧಿಸಿ ಅವರು ಕೂಡ ಲೆಟರ್ಗಳನ್ನು ಮಾಡಿದ್ದೀವಿ. ಯಾರೂ ಕೂಡ ಸಂಬಂಧಪಟ್ಟವ್ರು ಬಂದರೆ ಸರಿಯಾಗಿದ್ದರೆ ಸಮಯ ಕಾಯಿಸ್ದಾನೆ ಬಂದ ತಕ್ಷಣ ಅವರಿಗೆ ಅನುಮತಿ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ನಮ್ಮ ಲೆಟರ್ ಮುಖಾಂತರ ತಿಳಿಸಿದ್ದೀವಿ. ಅವರು ಕೂಡ ಕೊಡ್ತಾರೆ. ಅವೆಲ್ಲ ತಗೊಂಡು ನಮ್ಮ ಹತ್ರ ಬಂದರೆ ಸರಿ ಇದೆಯಾ ಅಂತ ಪ್ರತಿಯೊಂದು ಸ್ಥಳನೂ ಕೂಡ ನಾನು ನಮ್ಮ ಸಬ್ ಇನ್ಸ್ಪೆಕ್ಟರ್ ಇಬ್ಬರು ಕೂಡ ಪ್ರತಿ ಜಾಗ ಕೂಡ ಭೇಟಿ ನೀಡಿದ ಜಾಗದಲ್ಲಿ ಸರಿಯಾಗಿದೆಯಾ, ಆಮೇಲೆ ಸರ್ಕಾರಿ ಜಾಗ ಇದೆಯಾ ಅಥವಾ ಪ್ರೈವೇಟವ್ರ ಹತ್ರ ಆದರೆ ಪರ್ಮಿಷನ್ ತೊಗೊಂಡಿದ್ದಾರಾ, ಮತ್ತು ಅಲ್ಲಿ ಯಾವುದೇ ರೀತಿಯಿಂದ ಕಾಂಪ್ಲಿಕೇಶನ್ ಇಲ್ವಾ, ಇವೆಲ್ಲನೂ ಪರಿಶೀಲನೆಯಾಗಿ ಸರಿ ಇದ್ದರೆ ಗಣಪತಿಯಾಗಿ ಇಡಲಿಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ. ಇವುಗಳು ಇಲ್ಲದೇ ಇದ್ದರೆ ದಯವಿಟ್ಟು ಅವುಗಳನ್ನು ಸಮಸ್ಯೆಯನ್ನು ಬಗೆಹರಿಸ್ಕೊಂಡು ಎಲ್ಲಿ ಸಮಸ್ಯೆ ಇದೆಯೋ ಆ ಜಾಗವನ್ನು ಬಿಟ್ಟು ಬೇರೆ ಕಡೆ ಇಡುವಂಥ ಕೆಲಸವನ್ನು ಮಾಡಬೇಕು.
ಈ ಸಂದರ್ಭದಲ್ಲಿ ಎಎಸ್ಐ ಶೇಖರಪ್ಪ ಹಾಜರಿದ್ದರು. Ganesh, TV 46 news Kannada, Belur.
You are watching TV 46 News Kannada.